ಕಲಿಸೇ ಕಲಿಸ್ತೀವಿ. ಈಗಲೂ ನಿಮ್ಗೆ ತಮ್ಗೆ ಗೊತ್ತಿರುತ್ತದೆ, ಮೊನ್ನೆ ಎಲೆಕ್ಷನ್ ಆಯಿತು, ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಸಾವಿರ ವೋಟ್ ಬಂದಿದೆ ಲೀಡು. ಮತ್ತು KGF 1 ಬಿಟ್ಟರೆ, KGF ನಗರ 1 ಬಿಟ್ಟರೆ ವಿಲೇಜ್ ಲೆವೆಲಲ್ಲಿ 14,500 ವೋಟ್ ಲೀಡ್ ಬಂದಿದೆ. ಅಂದರೆ ಕಾಂಗ್ರೆಸ್ ಆಲ್ರೆಡಿ ಮುಳುಗೋಗಿದೆ, ಅದು ಮುಳುಗ್ತಾ ಇದೆ ದೋಣಿ. ಇನ್ನು ಬರೀ ನಗರದಲ್ಲಿದೆ. ನಗರದಲ್ಲಿ ಒಬ್ಬ
ಈ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಪಂಚಾಯಿತಿಯ ಸದಸ್ಯರನ್ನಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರನ್ನಾಗಿರ್ಬೋದು ಕಡೆಗಣಿಸೋದು ಸರಿಯಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರಿ ಮಟ್ಟದಲ್ಲಿ
ಚೇರ್ಮನ್ಗೆ ಏನಾನ ಕೆಲಸ ಮಾಡಬೇಕು, ಮನೆಗಳ ವಿಚಾರ ಬಂದು ತಗೊಳ್ಬೇಕಾದ್ರೆ ಈಗ ನಮ್ಮ ಎಲ್ಲ ಪಂಚಾಯತಿಗಳು ಮನೆಗಳು ಇದಾಗಿದೆ, ನಮ್ಮ ಪಂಚಾಯತಿ ಮಾತ್ರ ಲಾಕ್ ಆಗೋವಂಥದ್ದು. ಸೊ SC ಮನೆಗಳೇ ಕಂಪಲ್ಸರಿ. SC ಮನೆ ಜನಾಂಗಕ್ಕೆ ಒಂದು SC MLA ಈ ಥರ ತೊಂದರೆ ಮಾಡ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಮತ್ತು ಜನರಲ್ ಮನೆಗಳು ಅದೇ ಥರ ಆಗಿದೆ, SC ಮನೆಗಳು ಅದೇ ಥರ ಆಗಿದೆ. ಈಗ ಉದ್ಯೋಗ ಖಾತ್ರಿ ವಿಚಾರ ಬಂದಾಗ, ಏನಾದರೂ ಪಂಚಾಯತಿ ವಿಚಾರ ಬಂದಾಗ PA ಕೈಯಲ್ಲಿ ಫೋನ್ ಮಾಡಿಸೋದು, ಅದನ್ನು ನಿಲ್ಲಿಸ್ಬಿಡಿ ಅಂತ ಹೇಳೋದು. MLA ಗಮನಕ್ಕೆ ಬಂದಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲಲ್ಲ, MLA ಅವ್ರ ಗಮನಕ್ಕೆ ಬಂದಿದೆಯೋ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. PAನೇ ಫೋನ್ ಮಾಡೋದು, ಯಾರೋ ಒಬ್ಬ ಒಂದು 4 ಜನ ಮೆಂಬರ್ಗಳು ಮಾತು ಕೇಳ್ಕೊಂಡು ಅವ್ರು ಹೇಳಿದ್ದಂಗೆಲ್ಲ ಕೇಳ್ಕೊಂಡು ಹೋಗ್ತಾ ಇರೋಂಥದ್ದು, ಇವೆಲ್ಲ ತುಂಬ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ನಮಗೇನು ಆ ಪಕ್ಷದಲ್ಲಿ ಇರಲ್ಲ ಅಂತ ನಾನು ಅವತ್ತು ಹೇಳಿದ್ದೀನಿ. ನಮ್ಗೆ ಅವ್ರ ಹಿಂದ್ಗಡೆ ಇರಬೇಕು, ಅವ್ರ ಹಿಂದ್ಗಡೆ ಇದ್ದೇ ನಾವು ಕೆಲಸ ಮಾಡಬೇಕು ಅನ್ನೋದು ನಮಗಿಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾವು ಅವತ್ತೇ ಒಂದು ಹೆಜ್ಜೆ ಅವ್ರ MLA ಅಂದರೆ ಕಾಂಗ್ರೆಸ್ಸಿಂದ ನಾವು ದೂರ ಇರಲಿಲ್ಲ, ಅವರಿಂದ ಸ್ವಲ್ಪ ದೂರನೇ ಇದ್ವಿ. ನಾವು ಬೇಕಾಗಿಲ್ಲ, ನಾವು ಅವಶ್ಯಕತೆ ಇಲ್ಲ ಅಂತ ನಾವು ಅದನ್ನು ಸಹಿಸ್ಕೊಂಡು ಬರ್ತಾ ಇರಬೇಕಾದ್ರೂ ಕೂಡ ಇವತ್ತು ಈ ಒಂದು ಸರ್ಕಾರಿ ಪ್ರೋಗ್ರಾಮು ಏನಿದೆ, ಈಗ ಮೊನ್ನೆ ಬ್ರಿಡ್ಜ್ ಒಂದು ಉದ್ಘಾಟನೆ ಮಾಡಿದ್ರು, ಅದಕ್ಕೆ ಮೊದಲು ಬಾರ್ಲಿಯಲ್ಲಿ ಒಂದು ಫಿಲ್ಟರ್ ಉದ್ಘಾಟನೆ ಮಾಡಿದ್ರು, ಆಮೇಲೆ ಈಗ ಬಂದುಬಿಟ್ಟು ಚಿಗ್ರಾಪುರದಲ್ಲಿ ಉದ್ಘಾಟನೆ ಮಾಡ್ತಾರೆ. ಯಾವೊಬ್ಬ ಮೆಂಬರು ಈಗ ಪ್ರಧಾನಮಂತ್ರಿಗಳಾಗಿರ್ಬೋದು, CM ಆಗಿರ್ಬೋದು, ಇಲ್ಲಿನ ಒಂದು ತಾಲೂಕು ಮಟ್ಟದಲ್ಲಿ ಬಂದಾಗ ಅವರು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಆದರೆ ಆ ಒಂದು MLA ಅವರೇ ಅಧ್ಯಕ್ಷತೆ ವಹಿಸ್ಕೊಳ್ಳುವಂಥದ್ದು. ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ, ಪಂಚಾಯತಿ ಅಭಿವೃದ್ಧಿಗಳು ಕೇಳಿದ್ರೆ ನನಗೂ ಗಮನಕ್ಕಿಲ್ಲ ಅಂತಾರೆ, ಈ ಒಂದು ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾರಿಗೂ ಗೊತ್ತಿಲ್ಲದೆ ಅದರಲ್ಲೂ ಪ್ರೋಟೋಕಾಲ್ ಮೇಂಟೈನ್ ಮಾಡದೆ ಈ ಥರ ಅವ್ರು ಇಚ್ಛಾನುಸಾರ ಮಾಡ್ತಾರಂತ MLA ನಾನು ಇದುವರೆಗೂ ನೋಡಿಲ್ಲ ಎಲ್ಲಿನೂ. ಈಗ ಎಷ್ಟೋ ಜನ ನಾವು MLAಗಳು ನೋಡ್ಕೊಂಡು ಬಂದಿದ್ದೀವಿ ಇನ್ನೇನು 20-23 ವರ್ಷದಿಂದ. ಯಾವ ಪಂಚಾಯತಿಯಲ್ಲೂ ಈಗ ಮೊದಲಿದ್ದವರೆಲ್ಲರೂ ಬೇರೆ ಒಂದು ಚೇರ್ಮನು, BJP chairman ಇದ್ದಾಗ, ಕಾಂಗ್ರೆಸ್ ಅವರು ಚೇರ್ಮನ್ ಆಗಿದ್ದಾಗ ತಿಳಿಸ್ಬಿಟ್ಟು ಈ ಥರ ಪ್ರೋಟೋಕಾಲ್ ಇದೆ, ಅಧ್ಯಕ್ಷ ಡೇಟ್ ತೊಗೊಳ್ಳಿ, ಡೇಟ್ ತೊಗೊಂಡಾದ್ಮೇಲೆ ನಾವು ಮಾಡೋಣ, ಅಧ್ಯಕ್ಷ ಗಮನಕ್ಕೆ ತೊಗೊಂಬನ್ನಿ ಅಂತ ಕಾಮನ್ನಾಗಿ ಎಲ್ಲರೂ ಹೇಳೋ ಒಂದು ಶಾಸಕರಾದಂಥವ್ರು ಕಾಮನ್ನಾಗಿ ಹೇಳೋಂಥ ಮಾತಿದು. ಏನು ವಿಶ್ವಾಸಕ್ಕೆ ತಗೊಳ್ಳಿ, ವಿಶ್ವಾಸ ತೊಗೊಂಡು ಕೆಲಸ ಮಾಡಿ, ನಾವು ಮಾಡ್ತಿರೋದು ಅಭಿವೃದ್ಧಿ ಕೆಲಸ, ನಮ್ಮ ಮನೆ ಕೆಲಸ ಅಲ್ಲ ಅಂತ ಹೇಳೋದು ನಾವು ನೋಡಿದ್ದೀವಿ. ಆದರೆ ಬರೀ ಒಂದು 4-5 ಜನನ ಇಟ್ಕೊಂಡು ಇರೋವಂಥ ಇಲ್ಲಿ ಸುಮಾರಾಗಿ ಈಗ 15 ಜನ ಮೆಂಬರ್ಸ್ ಇಲ್ಲಿದ್ದೀವಿ. 15 ಜನ ಮೆಂಬರ್ಸ್ಗೂ ಗೊತ್ತಿಲ್ಲದೆ, ಅಧ್ಯಕ್ಷರಿಗೂ ಗೊತ್ತಿಲ್ಲದೆ ಇಷ್ಟೊಂದು ನೆಗ್ಲಿಜೆನ್ಸಿ ಮಾಡೋವಂಥದ್ದು ಅವ್ರಿಗೆ ಯಾಕೋ ನಮಗೆ ಸೂಕ್ತ ಅಂತ ಕಾಣ್ತಾ ಇಲ್ಲ. ಇದನ್ನು ಮುಂದುವರಿಸ್ಕೊಂಡು ಹೋಗಿದೆ ಅಂದರೆ ನಾವು ಆಲ್ರೆಡಿ ಹೇಳಿದ್ದೀವಿ, ಎಲ್ಲ ಮೆಂಬರ್ಸು ತೀರ್ಮಾನ ತಗೊಂಡಿದ್ದೀವಿ. ನಮ್ಮ ದಾರಿ ನಾವು ಆಲ್ರೆಡಿ ನಾವು ಮೊದಲೇ ಹೇಳಿದ್ದೀವಿ, ನಮ್ಮ ದಾರಿ ನಾವು ಹುಡ್ಕೊಂತೀವಿ, ನೀವೇನು ಪರಿಗಣಿಸಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪರಿಗಣಿಸ್ತಾ ಇಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ನಮಗೂ ಗೊತ್ತಾಗಿದೆ. ನಾವು ನಮ್ಮ ದಾರಿ ಹುಡುಕೊಳ್ಳೋದಕ್ಕೆ ರೆಡಿ, ಎಲ್ಲ ತಯಾರು ಮಾಡಿದ್ದೀವಿ. ಹತ್ತಿರದಲ್ಲೇ ನಮ್ಮ ಒಂದು ತೀರ್ಮಾನನ ಪ್ರಕಟಿಸ್ತೀವಿ. ಅದಕ್ಕೆ ತಾವೆಲ್ಲರೂ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ಒಂದು ಏನು ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಜಿಲ್ಲಾಧಿಕಾರಿ ಧರಣಿ.
ಇದ್ರ ಬಗ್ಗೆ ನಾವು ನಮ್ಮ ಒಂದು ಮಟ್ಟದಲ್ಲಿ ನಮ್ಮ ಪಂಚಾಯತಿ ಸದಸ್ಯರ ತೀರ್ಮಾನ ತಗೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೇ ಕೊಡ್ತೀವಿ. ಈ ಥರ ಎಲ್ಲ ಯಾವುದೋ ಗಮನಕ್ಕೆ ತಗೊಂಡು ಈ ಥರ ಮಾಡ್ತಾ ಇದ್ದಾರೆ. ನಾವು ಕಾನೂನು ರೀತಿಯೇ ನಮ್ಮ ಪ್ರೋಟೋಕಾಲ್ ಏನಿದೆಯೋ ಅದನ್ನ ಮೇಂಟೈನ್ ಮಾಡದೆ ಮಾಡ್ತಾ ಇರೋಂಥದ್ದು. ಅವ್ರ ಮನೆಯಿಂದ ಇದು ನಮಗೆ ಗೊತ್ತಿಲ್ಲದ ಇರೋದು ಒಂದೇ ಒಂದು ವಿಷಯ, ಇವರು ಸರ್ಕಾರದ ಅನುದಾನದಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡ್ತಾ ಇದ್ದಾರಾ, ಇದು ಕ್ಲಾರಿಫಿಕೇಶನ್ ಬೇಕು ನಮಗಷ್ಟೇ. ಇದು ಅವ್ರ ಮನೆಯಿಂದ ತಗೊಂಬಂದು ಬಂದರೆ ನಾವು ಕೇಳಲ್ಲ. ಇದು ಸರ್ಕಾರದ ಅನುದಾನ, ಯಾವುದೇ ಸರ್ಕಾರ ಇರಲಿ ಬಿಡಿ, ನಮ್ಮ ದುಡ್ಡು, ನಾವು ಕೊಟ್ಟಿರೋ ತೆರಿಗೆಯಲ್ಲಿ ಮಾಡ್ತಿರೋ ದುಡ್ಡು ಅಂತ ನಾವು ಅವ್ರು ಹೆಂಗೆ ಒಂದು ಕ್ಷೇತ್ರಕ್ಕೆ ಜನಪ್ರತಿನಿಧಿ ಆಗಿದ್ರು, ನಾವು ನಮ್ಮೂರು ಜನಪ್ರತಿನಿಧಿ, ಪಂಚಾಯತಿಗೆ ಅಧ್ಯಕ್ಷ ಜನಪ್ರತಿನಿಧಿ ಆಗಿದ್ದಾರೆ. ದಯವಿಟ್ಟು ಇದನ್ನು ಮುಂದುವರ್ಸ್ಕೊಂಡೋದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಈಗೇನು ತಕ್ಕ ಪಾಠ ಅಂತೂ ಕಲಿತೇ ಕಲಿಸ್ತೀವಿ, ಅದರಲ್ಲಂತೂ ಎರಡು ಮಾತೇ ಇಲ್ಲ. ತಕ್ಕ ಪಾಠ ಮುಂದಿನ ದಿನಗಳಲ್ಲಿ ಕಲಿಸೇ ಕಲಿಸ್ತೀವಿ. ಈಗಲೂ ನಿಮ್ಗೆ ತಮ್ಮನ್ನು ಗೊತ್ತಿರುತ್ತದೆ, ಮೊನ್ನೆ ಎಲೆಕ್ಷನ್ ಆಯಿತು, ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಸಾವಿರ ವೋಟ್ ಬಂದಿದೆ ಲೀಡು, ಮತ್ತು KGF 1 ಬಿಟ್ಟರೆ, KGF ನಗರ 1 ಬಿಟ್ಟರೆ ವಿಲೇಜ್ ಲೆವೆಲಲ್ಲಿ 14,500 ವೋಟ್ ಲೀಡ್ ಬಂದಿದೆ. ಅಂದರೆ ಕಾಂಗ್ರೆಸ್ ಆಲ್ರೆಡಿ ಮುಳುಗೋಗಿದೆ, ಅದು ಮುಳುಗ್ತಾ ಇದೆ ದೋಣಿ. ಇನ್ನು ಬರೀ ನಗರದಲ್ಲಿದೆ. ನಗರದಲ್ಲಿ ಒಬ್ಬ ಪ್ರಭಾವ ಮುಖಂಡರು ಬೇಕಲ್ಲಿ, ಏನಂದರೆ ಜನಕ್ಕೆ ನಾವಿದ್ದೀವಿ ಅಂತ ತೋರಿಸ್ಕೊಳ್ಳೋಂಥ ಒಬ್ಬ ಮುಖಂಡ ಬೇಕು ಅಂತ ಜನ ಕಾಯ್ತಾ ಇದ್ದಾರೆ. ಆ ಮುಖಂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ನಮ್ಮಲ್ಲಿ ಒಬ್ಬರು ತಯಾರಾಗ್ತಾರೆ, ನಮ್ಮ ಕ್ಷೇತ್ರದಲ್ಲೇ ಇರ್ತಾರೆ, ತಯಾರಾಗ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಚ್ಚರಿಕೆ ಗಂಟೆ ಆಗತ್ತೆ. ಈ 14,500 ಇರೋಂಥ ಲೀಡು ಇನ್ನು ಮುಂದಕ್ಕೆ ಇನ್ನೂ 20,000 ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಂತೂ ನಿರ್ನಾಮ ಆಗೇ ಆಗುತ್ತೆ KGF ಕ್ಷೇತ್ರದಲ್ಲಿ. ಆ್ಯಕ್ಚುಲಿ ಇಲ್ಲಿ KGF ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಅನ್ನೋದು ಇಲ್ಲ. ನಾನು ಆ್ಯಕ್ಚುಲಿ ಮೊದಲೇ ಹೇಳಿದ್ದೀನಿ, ಇಲ್ಲಿರೋಂಥದ್ದು JCB party ಅಂತ, ಮೂರು ಪಾರ್ಟಿ ಮಿಕ್ಸ್ ಆಗಿರೋಂಥದ್ದು. ಮತ್ತು ಒಂದು ಎರಡನೇದೇನಪ್ಪ ಅಂದರೆ, ಈಗ ಯಾರು ಕಾಂಗ್ರೆಸ್ಸನ್ನು ಗೆಲ್ಲಬೇಕು ಎಂಬ ಶಾಸಕರಾಗಿ ದುಡಿಬೇಕು ಅಂತ ಯಾರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರೋ ಈಗ ಯಾವ ಮುಖಂಡರು ಅಲ್ಲಿಲ್ಲ, ಯಾರೂ ಇಲ್ಲ. ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ತಗೊಂಡ್ರು ಯಾರು ಯಮನಿಗೆ ಕಷ್ಟಪಟ್ಟು ದುಡಿದ್ರು, ಯಮನಿಂದ ಇದ್ದು ನಿಡ್ಕೊಂಡು ದುಡಿದ್ರು ಯಾರೂ ಇಲ್ಲ. ಇರೋದೆಲ್ಲ ಅನ್ಯ ಪಾರ್ಟಿಯಿಂದ ಬಂದು ಸೇರ್ಕೊಂಡಿರೋರು ಮಾತ್ರ ಅಲ್ಲಿ ಇದ್ಕೊಂಡು ಈಗ ಆಡಳಿತ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಂಥ ಕಾರ್ಯಕರ್ತರ ಕೂಗೇನಿದೆ, ಕಷ್ಟ ಏನಿದೆ, ಅದಕ್ಕೆ ಅಮ್ಮ ಏನು ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ. ಕಾಂಗ್ರೆಸ್ ಪಾರ್ಟಿನ ಯಾರೂ ಸೋಲಿಸ್ಬೇಕಾಗಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರೇ ಸೋಲಿಸ್ತಾರೆ, ಏನು ತೊಂದರೆ ಇಲ್ಲ ಕಾಂಗ್ರೆಸ್ ಪಾರ್ಟಿಗೆ. ಇದು ನಾವು ಹಿರಿಯರಿಗೂ ಹೇಳೋದು ಇಷ್ಟೇ ಆಗ್ತಾ ಇದೀವಿ, ಈ ಥರ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ಕೊಂಡು ಒಬ್ಬ ಕಾಂಗ್ರೆಸ್ ದಲಿತ ಒಬ್ಬರು ಆಗಿದ್ದಾರೆ, ಯಾರೋ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಈ ಥರ ಎಲ್ಲ ತೊಂದರೆ ಕೊಡೋದು ನಿಜವಾಗ್ಲೂ ಸೂಕ್ತವಲ್ಲ. ಇದು ಮುಂದಿನ ದಿನಗಳಲ್ಲಿ ತುಂಬ ಒಂದು ಪ್ರತಿಭಟನೆ ಆಗೇ ಆಗ್ತೀವಿ, ಮಾಡೇ ಮಾಡ್ತೀವಿ ನಾವು. ಇದು ನಾವು ಈ ಒಂದು ಪತ್ರಿಕೆಗೆ ನಾವು ಹೇಳೋದಿಷ್ಟೇ, ಇದನ್ನು ಯಾರೇ ಆಗಲಿ, ಈಗ ನಮ್ಮ ಕ್ಷೇತ್ರದಲ್ಲೇ ಆಗಲಿ, ನಮ್ಮ ಪಂಚಾಯತಿ ಮಟ್ಟದಲ್ಲೆಲ್ಲ, ನಾನು ಮೊದಲೇ ಹೇಳಿದ್ದೀನಿ, ಪಂಚಾಯತಿ ಮಟ್ಟದಲ್ಲೆಲ್ಲ ಇಡೀ ಕ್ಷೇತ್ರದಲ್ಲೇ ಕಾಂಗ್ರೆಸ್ ಒಂದು ಕಡೆಗಣನೆ ಆಗ್ತದೆ.
ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ, ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಎಲೆಕ್ಷನ್, ಅಧ್ಯಕ್ಷರ ಎಲೆಕ್ಷನ್ ಒಂದು ವರ್ಷ ಆಯಿತು. ವರ್ಷದಿಂದ ಒಂದು ಮೂರು ನಾಲ್ಕು ಪ್ರೋಗ್ರಾಮ್ ನಡೆದಿದೆ MLA. ನಾವು ಅವತ್ತು ಕಾಂಗ್ರೆಸ್ ಅಧ್ಯಕ್ಷರಾಗುವಾಗ ಕಾಂಗ್ರೆಸ್ ಮೇಡಮ್ ಹೇಳಿದ್ರು, ಕಾಂಗ್ರೆಸ್ ಸೇರಿದ್ದೀವಿ, ಕಾಂಗ್ರೆಸ್ಸಲ್ಲೇ ಇದ್ದೀವಿ. ಇದ್ದುಕೊಂಡು ಅಧ್ಯಕ್ಷರು ಗಮನಕ್ಕೆ, ಉಪಾಧ್ಯಕ್ಷ ಸದಸ್ಯರ ಗೌರವಕ್ಕೆ ಯಾರು ಗೌರವ ಯಾರ ಮಾತು ಹೇಳಲ್ಲ. ಯಾರೋ ಐದು ಜನ ಇದ್ದಾರೆ, ಎರಡು ಜನ ಫೋನ್ ಮಾಡ್ಕೊಳೋದು, ಪಂಚಾಯತ್ ಬರೋದು, ಮೇಡಮ್ಮ ಅಧ್ಯಕ್ಷರಿದ್ದಾರಪ್ಪ, ಇದನ್ನು ಇದು ಯಾವುದೂ ಕಂಡು ಬರ್ತಾ ಇಲ್ಲ. ಅವರದ್ದು ಬರೋದು ಹೋಗ್ತಾ ಇರೋದು. ನಾವು ಮೊನ್ನೆ ಫಸ್ಟು ಸ್ಟಾರ್ಟಿಂಗ್ ಸಿಗ್ರಾಪುರ ಇದು ಬಾರ್ಲಿ ಆಯಿತು. ಆಮೇಲೆ ಬ್ರಿಡ್ಜು 6 ಕೋಟಿ ಮೇಡಮ್ ತಂದಿದ್ದಾರೆ, ಖುಷಿನೇ. ಅಲ್ಲಿ ಜನಗಳಿಗೆ ತುಂಬ ಅನುದಾನ ಇತ್ತು, ಓದೋಕ್ಕೆ ತುಂಬ. ಅದರಲ್ಲಿ ಆ ವ್ಯಾಪಿಸಿರೋ ಪಂಚಾಯತಿಯಲ್ಲಿ ಮೆಂಬರ್ಗಳು ಬೇಕು, ಉಪಾಧ್ಯಕ್ಷರು ಬೇಕು, ಅಧ್ಯಕ್ಷರು ಬೇಕು, ಯಾವುದು ಮೇಡಮ್ಮ ಗಮನಕ್ಕೆ ತಗೊತಾ ಇಲ್ಲ. ನಾವು ಅಲ್ಲೇ ದುಡಿಕೊಂಡು ಇದ್ದು ಮತ್ತು ನಮ್ಮನ್ನೇ ಇದು ಮಾಡ್ತಾಯಿದ್ರೆ ನಾವು ಎಷ್ಟು ಜನಕ್ಕೆ ಅವತ್ತು ನನ್ನ ಗೌರವ ಅಂತ ಸದಸ್ಯರು ಎಲ್ಲರೂ ಮಾತು ಕೇಳಿಕೊಂಡು ನಾವು ಫಸ್ಟಲ್ಲಿ ಅಧ್ಯಕ್ಷರಾಗುವಾಗ ನಮ್ಮ ಮಿಸ್ಸಸ್ಸು 2.5 ವರ್ಷ ಇದ್ದರು. ಮತ್ತು ನಾನು ಮತ್ತೆ ಇವಾಗ ಗೆದ್ದಿದ್ದೆ, ನಾನು ವರ್ಷದ ಅವತ್ತಿಂದ ನಾವು ಕಾಂಗ್ರೆಸ್ಸಲ್ಲೇ ಇದ್ದೀವಿ. ನಮಗೆ ಯಾವುದು ಗಮನಕ್ಕೆ ತರ್ತಾ ಇಲ್ಲ. ನಾವು ಏನಂದರೆ ಅಧಿಕಾರಿಗಳು ಒಂದು SC ಅಧ್ಯಕ್ಷರಾಗಬಾರ್ದಾ? SC ಆಗೋದಕ್ಕೆ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಅಧ್ಯಕ್ಷರ ಗಮನಕ್ಕೆ ತರ್ತಾ ಇಲ್ಲ. ಕೆಲವು ಜನಗಳಿಂದ ಅವ್ರ ಮಾತು ಕೇಳ್ಕೊಂಡು ಮೇಡಮ್ ಹಂಗೆ ನಡೀತಾ ಇದ್ದಾರೆ ಕೆಲವು ಇದ್ದಾರೆ. ಅದರಿಂದ ಅವಾಗ SC ಅವ್ರು ಅಧ್ಯಕ್ಷರಾಗ್ಬೋದು, SC ಅವ್ರು ಏನು ಬೆಳಿಬಾರ್ದಾ? ಇಲ್ಲೇ ಆ ಅಧಿಕಾರಿಗಳಷ್ಟೇ. ಮೊನ್ನೆ ಇವತ್ತು ರಜೆ ದಿನ ಯಾವ ಪ್ರೋಟೋಕಾಲ್ ಇದೆ? ಪ್ರೋಟೋಕಾಲ್ದಲ್ಲೇ ಇದೆ. ಈ ಫಿಲ್ಟ್ರ್ ಓಪನ್ ಆದರೆ PDO ಗಮನಕ್ಕೆ ಬರಬೇಕು, ಅಧ್ಯಕ್ಷರ ಗಮನಕ್ಕೆ ಬರಬೇಕು. ಅದು ರಜೆ ದಿನ ಮಾಡೋಕ್ಕೆ ಇಲ್ಲ. ನಾವು ಯಾವುದೋ ಮೊನ್ನೆ NRG ಮಾಡಿದಾಗ ರಜೆ ದಿನ ಅಂತ ಇವಾಗ ಯಾರೋ ಇವಾಗ ಫೋನ್ ಮಾಡಿ ಇವಾಗ ನಿಲ್ಲಿಸಿದ್ರು. ಬಿಲ್ಡಿಂಗ್ ಕಟ್ಟಬೇಕು, ಗ್ರಾಮ ಪಂಚಾಯತಿ ನಾವು ಇರೋವಾಗ ಹೆಸರು ಇಲ್ಲಿ ಮೀಟಿಂಗ್ ಆಗಲಿಲ್ಲ ಅಂತ ಹೇಳಿದಾಗ ಇವನೇ ಫೋನ್ ಮಾಡಿ ಹೇಳಿದ್ರು PDOಗೆ, ಇಲ್ಲ ರಜೆ ದಿನ ಹೆಂಗೆ ಮಾಡ್ತಾರೆ ಇವಾಗ, ಹೆಂಗೆ ರಜೆ ದಿನ? ನಾನು ಇವಾಗ ಕೇಳಿದೆ, ನಾನು ಫೋನ್ ಮಾಡಿ, ಏನು ಸರ್ ಅವತ್ತು ರಜೆ ದಿನ? ಏ ನನಗೆ ಗೊತ್ತಿಲ್ಲಪ್ಪ ಇದು ಮಾಡ್ತಾ ಇರೋದು. ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ದೆ ನಾನು, ನನಗೆ ಗೊತ್ತಿಲ್ಲ, ಆ ಮೇಡಮ್ ಹೋಗಿದೆ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಏನು ತುಂಬ ರಾಜಕೀಯ ಮಾಡ್ತಾಯಿದ್ದಾರೆ.
ರಾಜಕೀಯವಾಗಿ
ಒಂದು ದಲಿತ ಅಧ್ಯಕ್ಷರಾಗಿದ್ದುಕೊಂಡು ತುಂಬ ಪಂಚಾಯತಿಯಲ್ಲಿ ಇದು ಮಾಡಿ ಕೆಲವರು ಮಾತು ಕೇಳಿಕೊಂಡು ನಮ್ಮನ್ನು ತುಂಬ ಕಡೆ ಮಾಡ್ತಾಯಿದ್ದಾರೆ.
ಕಡೆಗಣಿಸ್ತಾ ಇದ್ದಾರೆ.
ಅದರಲ್ಲಿ ಅಫ್ಸಿಯಲ್ಲಾಗಲಿ ಯಾರೇ ಆಗಲಿ ನಮ್ಮ ಗಮನಕ್ಕೆ ಯಾವುದೂ ತರಲ್ಲ. ಪಂಚಾಯತಿ ಗಮನಕ್ಕೆ ಯಾವ ಫಿಲ್ಟ್ರ್ ಓಪನ್ ಎಲ್ಲೇನೋ ಬರೋದು ಮಾಡ್ಕೊಂಡು ಹೋಗ್ತಾ ಇರೋದು. ರಜೆ ಆಗಲಿ ಏನಾಗಲಿ ಬಂದು ಮಾಡ್ಕೊಂಡು ಹೋಗ್ತಾ ಇರೋದೆ. ಅದಕ್ಕೆ ಕಣಿಸಿದ್ದಾರೆ.
ಪಂಚಾಯತಿಯನ್ನೇ ಕಡೆಗಣಿಸಿದ್ದಾರೆ.
ಆದರೆ ಹತ್ತಿರದಲ್ಲಿ ನಾವು ನನ್ನ ಗೌರವ ಅಂತ ಸದಸ್ಯರಿದ್ದಾರೆ, ಎಲ್ಲರೂ ಮಾತು ಕೇಳಿಕೊಂಡು ನಾವು ಏನು ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಯಾವತ್ತೂ ಇದೇ ಮತ್ತೆ ಪ್ರೆಸ್ ಮೀಟ್ ಮಾಡಿ ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ.
ಒಂದು ವರ್ಷ ಆಯ್ತಲ್ಲ, ಪ್ರತಿ ಮೀಟಿಂಗಲ್ಲಿ ಕೂಡ ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ಮುಂದೆ ಹೇಳ್ತೀವಿ ಮುಂದೆ ಹೇಳ್ತೀವಿ ಅಂತ ಹೇಳಿ
ಮುಂದಿನ ದಿನಗಳಲ್ಲಿ ತಗೊಳ್ತಾರೆ.
ಇಲ್ಲ ಇಲ್ಲ, ಇವಾಗ ಮುಂದೆ ಇಲ್ಲ ಸರ್, ನಿಜ 100% ತಗೊಂಡಿದ್ದೀವಿ.
ಸ್ಪಷ್ಟವಾದ ನಿರ್ಧಾರ ಏನಾಗಿದೆ? ಶೀಘ್ರವೇ. ಇಲ್ಲ, ಇವಾಗ ಪಕ್ಷದಲ್ಲೇ ಇರ್ತೀರಾ?
ದೂರ ಬಂದಿರೋದು ಗ್ಯಾರಂಟಿ ಅಂತ ಹೇಳೋಣ.
ಹಾಂ
ಇವಾಗ ಯಾರೋ ಕೆಲವರು, ಯಾರದು ಕೆಲವರು, ಯಾರದು ಕೆಲವರು ದಾರಿ ತಪ್ಪಿಸ್ತಾ ಇರೋದು?
ಸರ್, ಸರ್ ಇದ್ದಾರೆ, ಆಮೇಲೆ ಹೇಳ್ತೀನಿ, ಕೆಲವರು ಇದ್ದಾರೆ ಹೇಳ್ತೀನಿ. ನಾವು ಹತ್ತಿರದಲ್ಲೇ ನಾವು ಪಕ್ಷ ಬಿಟ್ಬಿಡ್ತೀವಿ, ಬಿಟ್ಟು ಹೋಗೇ ಹೋಗ್ತೀವಿ ನಾವು.
ಮೇಡಮ್ ಜೊತೆಯಲ್ಲೇ ಇರ್ತಾರೆ.
ನಮ್ಗಲ್ಲಿ ಒಂದು ವರ್ಷದಿಂದ ಕಾಯ್ದು ನಮ್ಗೆ ಅಲ್ಲಿ ಗೌರವ ಇಲ್ಲ ಅಂದ್ರೆ ನಾವು ಇದ್ದೇನು ಸರ್ ಸುಖ? ಅಲ್ಲಲ್ಲ, ಇವಾಗ ಮೇಡಮ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದಾಯಿತು ಬಿಡು, ಇನ್ನೊಂದು ಸರಿ ಏನಿದೆ ಇವಾಗ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಧ್ಯಕ್ಷರು ಇದ್ಕೊಂಡು ಅದೇ ಯಾರನ್ನ ಅಧ್ಯಕ್ಷರಾದ ಬಿಡ್ತಾ ಇದ್ರಾ? ಒಂದು SC ಅಧ್ಯಕ್ಷರಾಗೋದಕ್ಕೆ ಯಾವುದೂ ಗೌರವ ತಗೊಂಡಿರಲ್ಲ ಯಾರು.
ಅವ್ರು ಇಷ್ಟಕ್ಕೆ ಹೋದ ಅಪ್ಸಿಯಲ್ಲೂ ಅಷ್ಟೇ ಇದಾರಪ್ಪ ಅದು. ಅದಕ್ಕೆ ನಾವು ಇವಾಗ ರಾತ್ರಿ ಇದು ಮಾಡಿ ರಾತ್ರಿ ನಮ್ಮ ಸಂಘಟನೆಯಿಂದ SSC block SSC ಇದರ ಸಂಘಟನೆಯಿಂದ ಫೋನ್ ಬಂದಿತ್ತು. ಇವಾಗ ಕೋಲಾರಲ್ಲಿ ಮೀಟಿಂಗ್ ನಡೀತಾ ಇದೆ. ಅವರೆಲ್ಲ ಕೇಳಿದ್ರು. BM ರಾಮಚಂದ್ರಣ್ಣ ಅವರು ರಾತ್ರಿ ಫೋನ್ ಮಾಡಿದ್ರು. ಮೇಡಮ್ಗೆ ಹೇಳಿದ್ದಾರೆ, ಮೇಡಮ್ ನೋಡಿ ಮೇಡಮ್, ನಮ್ಮ ಸಂಘಟನೆಯವರೆಲ್ಲ ಕೇಳ್ತಾರೆ, SC ಅಧ್ಯಕ್ಷರು ಇದ್ಕೊಂಡು ಯಾಕೆ ಕೇಳ್ತಾ ಇಲ್ಲ ಇಷ್ಟು ದಿನ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಕರೆದಿದ್ದಾರೆ, ನಾವು ಹೋಗ್ತೀವಿ. SC ಒಳಗೆ ಹೋಗಿ CO ಮೇಡಮ್ಗೆ ಮತ್ತು DC ಆಫೀಸ್ಗೆ ಲೆಟ್ರ್ ಕೊಟ್ಬಿಟ್ಟು, ಇವಾಗ ಮತ್ತು ತಹಸೀಲ್ದಾರ್ ಲೆಟ್ರ್ ಕೊಟ್ಬಿಟ್ಟು, ನನ್ನ ಲೆಟ್ರಲ್ಲಿ ಲೆಟ್ರ್ ಕೊಟ್ಬಿಟ್ಟು CO ಇಲ್ಲಿ ಧರಣಿ ಮಾಡ್ತೀವಿ ಕೋಲಾರಲ್ಲಿ. ನಮ್ದು ಯಾವ ಆಫೀಸಲ್ಲ ಇಲ್ಲ, ಅಧ್ಯಕ್ಷನ ಯಾವ ಗಮನಿಸ್ತಾ ಇಲ್ಲ ಅಧ್ಯಕ್ಷರಾಗಿರಕಂತ ಅವ್ರಿಗೆ ಮನವಿ ಕೊಟ್ಬಿಟ್ಟು ನಾವು ಧರಣಿ ಮಾಡಿ ಮುಂದಿನ ದಿನದಲ್ಲಿ ನಾವು ಕ್ರಮ ತಗೊಂತೀವಿ.
ಏನೇನು ಮುಂದೆ ಇಟ್ಟು ನೀವು ಧರಣಿ ಮಾಡ್ತೀರಾ? ಯಾವಾಗ ಧರಣಿ ಮಾಡಬೇಕು ಅಂತ ಇದ್ದೀರಾ?
ಸರ್, ಇವಾಗ ನನಗೆ ನಮ್ಮ SC ಇದರಲ್ಲಿ ನಮ್ಮ ದೊಡ್ಡವರೆಲ್ಲಿದ್ದಾರೆ.
ಏನಂದರೆ, ನಮ್ಮ MLA ಮೇಡಮ್ನವ್ರಿಗೆ ಅಪಾರವಾದ ಗೌರವ ಅಂತ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ತಟ್ಟಿಗೋಳಲ್ಲಿ ಗ್ರಾಮ ಪಂಚಾಯತಿ. ಬಟ್ ಆ ಗೌರವನ ಎಲ್ಲ ಕಳ್ಕೊತಾ ಇದ್ದಾರೆ ಅನ್ನೋದು ಮಾತನ್ನು ನಾನು ಮೇಡಮ್ನವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಬೇಕಾದ್ರೆ ಅಧ್ಯಕ್ಷ ಗಮನಕ್ಕೆ ಬರದೆ ಆಯಮ್ಮನ ಪಾಡಿಗೆ ಆಯಮ್ಮನೇ ಬಂದು ಮಾಡ್ಕೊಂಡು ಹೋಗ್ತಾಯಿದ್ವಿ. ಎಷ್ಟು ಸರಿ ಅನ್ನೋದನ್ನು ಎಲ್ಲರಲ್ಲೂ ಮೂಡ್ತಾ ಇದೆ. ಆಯಮ್ಮ ಕೊಟ್ಟಂಥ ಗೌರವ ನಮ್ಮ ಮತ ಬಾಂಧವರು ಅದೇ ರೀತಿಯಲ್ಲಿ ಮತವನ್ನು ಕೊಟ್ಟು ಗೆಲ್ಸ್ಕೊಂಡ್ಬಂದಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾರಂತ. ಆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡದೆ ಯಾವುದೋ ಒಂದು ಘಟಕ ತಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಅವ್ರ ಪಾಡಿಗೆ ಅವರೇ ಮಾಡ್ಕೊತ ಹೋಗ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯವಾಗಿರುವಂಥ ಸದಸ್ಯರು ಏನಾಗಬೇಕಾಯಿತು? ಅದನ್ನು ಮುಂದಿನ ದಿವಸ ಇದೇ ರೀತಿ ಮುಂದುವರ್ಸಿದ್ರೆ ನಾವು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋಕ್ಕೆ ಇಚ್ಛೆ ಪಡ್ತೀವಿ ಸರ್.
ಮತ್ತೆ ಮತ್ತೆ ಉದ್ಘಾಟನೆ ಮಾಡ್ತೀವಿ, ಅದೇ ಫಿಲ್ಟರ್ನ ನಾವು ಉದ್ಘಾಟನೆ ಮಾಡ್ತೀವಿ.
ಅದು.
ಮುಖಾಂತರ ನಾನು ತಿಳಿಸ್ಕೊಳ್ಳೋದೇನೆಂದರೆ, ಹೋದ ವರ್ಷನೇ SC ಕೋಟೆಯಲ್ಲಿ ಲೈಟ್ ಬಂದಿತ್ತು. ಅದನ್ನು ಇದುವರೆಗೂ ಕೊಡಲೂ ಇಲ್ಲ, ಮಾಡಲೂ ಇಲ್ಲ. ಮತ್ತು ಏನಾದರೆ ಮಾಡೋಣ ಅಣ್ಣ, ಮಾಡೋಣ ಅಂತಾರೆ ನಮ್ಮ ಶಾಸಕರಾದಂಥ ಇವರು. ಅದು ನಮ್ಮೂರನ್ನು ಅಷ್ಟೇ, ನಮ್ಮ ಪಂಚಾಯತಿಯನ್ನು ಕಡೆಗಣಿಸ್ತಾ ಇದ್ದಾರೆ. ಈಗ ಆ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಲು ನಾವು ಸದಸ್ಯರಿಗೂ ಗೊತ್ತಿಲ್ಲ, ನಮ್ಮ ಪಂಚಾಯತಿ ಅಧ್ಯಕ್ಷರಿಗೂ ತಿಳಿಸ್ದೇನೆ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸರಿ ಅಂತ ನಾವು ಮೇಡಮನ್ನು ಕೇಳೋಕ್ಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಇದು ಮಾಡಿದ್ರೆ ಕಪ್ಪು ಬಾವುಟವನ್ನು ಕಪ್ಪು ಬಟ್ಟೆ ಕಟ್ಟಿ ವಿರೋಧ ಮಾಡೋಕ್ಕೆ ಇಷ್ಟಪಡ್ತೀವಿ.